ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಿರುವ ಡಾಕ್ಟರ್ ವಿಜಯಲಕ್ಷ್ಮಿಯವರನ್ನ ಕೆಲಸದಿಂದ ವಜಾ ಮಾಡುವಂತೆ ಆಗ್ರಹಿಸಿ ಕರವೇ ಕಾರ್ಯಕರ್ತರಿಂದ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ಚಿಕ್ಕೋಡಿಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇರುವ ಡಾಕ್ಟರ್ ವಿಜಯಲಕ್ಷ್ಮಿಯವರನ್ನ ಕೆಲಸದಿಂದ ತಕ್ಷಣ ವಜಾ ಮಾಡಬೇಕು. ಆಸ್ಪತ್ರೆಗೆ ಬಂದಂತಹ ಸಾರ್ವಜನಿಕರು ಹಾಗೂ ರೋಗಿಗಳ ಜೊತೆಗೆ ಸರಿಯಾಗಿ ಮಾತನಾಡದೆ ಸರಿಯಾಗಿ ಚಿಕಿತ್ಸೆ ನೀಡ್ತಾ ಇಲ್ಲ. ಆಸ್ಪತ್ರೆ ಕೆಲಸಕ್ಕೆ ಬಾರದೆ ತಿಂಗಳ ಸಂಬಳಕ್ಕೆ ಮೀಸಲಾಗಿದ್ದಾರೆ. ಅದಲ್ಲದೆ ಹಿಂದೆ ಕೂಡ ಒಬ್ಬ ಬಡ ಮಹಿಳೆ, ಅದರಲ್ಲಿ ಅವಳು ಆಸ್ಪತ್ರೆಗೆ ಅಂತ ಡೆಲಿವರಿಗೆ ಬಂದಾಗ ಅವರಿಗೆ ಸರಿಯಾಗಿ ಚಿಕಿತ್ಸೆ ನೀಡದೆ ಬೇಜವಾಬ್ದಾರಿತನದಿಂದ ನಡೆದುಕೊಂಡಿರೋದ್ರಿಂದ ಆ ಬಾಣಂತಿ ಮಹಿಳೆ ಚಿಕಿತ್ಸೆ ಸಿಗದೆ ಆ ಬಾಣಂತಿ ತಾಯಿ ಸಾವನ್ನಪ್ಪಿದ್ದಾಳೆ. ಅದಲ್ಲದೆ ಫೆಬ್ರವರಿ ಏಳರಂದು ಚಿಕ್ಕೋಡಿಯ ತಾಲೂಕಿನ ಮುಗಳಿ ಗ್ರಾಮದ ಬಡ ಹೆಣ್ಣು ಮಗಳು ಗರ್ಭಿಣಿ ಶ್ರುತಿ ರಾಜು ಬಡ್ಗೇರ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದು, ಆಪರೇಷನ್ ಮಾಡಿದ ನಂತರ ಆಕೆ ಹೊಟ್ಟೆಯಲ್ಲಿ ಕಾಟನ್ ವೆಸ್ಟ್ ಹಾಗೂ ಬಟ್ಟೆ ತುಂಡನ್ನ ಬಿಟ್ಟು ಹೊಲಿಗೆ ಹಾಕಿ ನಂತರ ಮನೆಗೆ ಕಳುಹಿಸಿರ್ತಾರೆ. ಎಷ್ಟು ಬೇಜವಾಬ್ದಾರಿತನದ ವೈದ್ಯೆಯನ್ನ ತಕ್ಷಣ ವಜಾ ಮಾಡಬೇಕೆಂದು ಸಂಬಂಧಪಟ್ಟ ಕರವೇ ಕಾರ್ಯಕರ್ತರು ಒತ್ತಾಯಿಸಿದ್ರು.
ಇಲ್ಲಿ ಡಾಕ್ಟರ್ ಜೈ ಜಯಶ್ರೀ ಮೊಸಾಳೆ ಅವರು, ಲಕ್ಷ್ಮಿ ಅವರು ಸರಿಯಾಗಿ ಕೆಲಸಕ್ಕೆ ಬಾರದೆ ಕಾಲಹರಣ ಮಾಡ್ತಾ ಇದ್ದಾರೆ. ಜೊತೆಗೆ ಸಂಬಳಕ್ಕೆ ಅಷ್ಟೇ ಮೀಸಲಾಗಿದೆ ಅಂತ ಮೀಸಲು ಮೀಸಲು ಇದ್ದಾಳೆ ಅಂತ ಹೇಳ್ಬೋದು. ಯಾಕಂದರೆ ಅಲ್ಲಿ ಆಸ್ಪತ್ರೆಗೆ ಬಂದಂಥ ಸಾರ್ವಜನಿಕ ಆಗಲಿ, ರೋಗಿಗಾಗಲಿ ಸರಿಯಾಗಿ ಮಾತಾಡಿಸದೆ, ಸರಿಯಾಗಿ ಚಿಕಿತ್ಸೆ ಕೊಡದೆ, ಸರಿಯಾಗಿ ನಡ್ಕೋದೆ ಕಾಲಹರಣ ಮಾಡ್ತಾ ಇದ್ದಾರೆ. ಜೊತೆಗೆ ಬಡ ಜನರ ಜೀವದ ಮೇಲೆ ಆಟ ಆಡ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಹಿಂದೆ ಒಂದು ಬಾಣಂತಿ ಅವರು ಬಡ ಹೆಣ್ಮಕ್ಳು ಬಾಣಂತಿ ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಸರಿಯಾಗಿ ಚಿಕಿತ್ಸೆ ಕೊಡದೆ ಅವ್ರನ್ನ ಸಾವನ್ನಪ್ಪಿದ್ದಾಳು. ಅವ್ರ ಮೇಲೆ ಅದಾದ ನಂತರ ಈಗ ಮೊನ್ನೆ ಫೆಬ್ರವರಿ ಏಳು ತಾರೀಕು ಒಂದು ಬಡ ಮಹಿಳೆ ಮುಗಳಿ ಗ್ರಾಮದ ಶ್ರುತಿ ರಾಜು ಬಡಿಗೇರ್ ಅಂತ ಅವರು ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಆದಾಗ ಅವ್ರಿಗೂ ಕೂಡ ಇದೇ ರೀತಿ ಆಪರೇಷನ್ ಮಾಡುವಾಗ ಕಾಟನ್ ಬಟ್ಟೆ ಸೇರಿದಂತೆ ಹತ್ತಿ ಹಾಗೂ ಅನೇಕ ವಸ್ತುಗಳನ್ನ ಹೊಟ್ಟೆಯಲ್ಲಿ ಬಿಟ್ಟು ಆಪರೇಷನ್ ಮಾಡಿ ಮನೆಗೆ ಕಳಿಸೋದ್ರಿಂದ ಇದನ್ನು.
ಇನ್ನು ಈ ಸಂದರ್ಭದಲ್ಲಿ ಕರವೇ ಅಧ್ಯಕ್ಷರಾದ ಸಂಜು ಬಡ್ಗೇರ್, ಮೋಹನ್ ಪಾಟೀಲ್, ರಮೇಶ್ ದಂಗೇರ್, ಸಂತೋಷ್ ಪೂಜಾರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Uday Hosmani, K M M Kannada news, Chikkodi.